ಟೌನ
ಸರ್ ಹಂಗೆ.
ಟೌನ್ ಅಂದ್ರೆ ಇಲ್ಲೇ ಆಫೀಸಾ?
ಗುರು ಸರ್, ಆ ಕಡೆ ಒಬ್ಬರು ಈ ಕಡೆ ಒಬ್ರು.
ಭಾರಿ ಕೆಲಸ ಇರುತ್ತೆ.
ಸರ್, ನೋಡಿ ಸರ್.
ಹಾಂ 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 ಅಲ್ಲಿ
ಸರ್, ಈ ಕಡೆ ನೋಡಿ.
ನಿರ್ಮಲಾ.
ಹ್ಞೂ ನಿಮ್ಮದು ಹ್ಞೂ
ಇಬ್ಬರಿಗೂ ಎರಡೆರಡು
ಹುಷಾರಾಗಿ. All the
Moti.
all the
Sanganna.
ಹ್ಞೂ ನಿಮ್ಮದೇ ಅವರು
ನೋಡ್ ಚಿಕನ್ ಆಧಾರ್.
ಕಾರವಾರ.
ಸರಿ ಸರ್.
ಸರ್ಕಾರದ ಉದ್ದೇಶ ಒಳ್ಳೆ ಒಳ್ಳೆಯದು. ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಂದರೆ ಇವತ್ತು ಎಲ್ಲ ಹಳ್ಳಿಗಳನ್ನ ಜನತೆ ಪಾಪ ಬಡವರು, ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ತಾಲೂಕಲ್ಲಿ ಎಲ್ಲ ಬಡವರು, ninety nine percent ten percent ಬಡವರು ಇರೋದು. ಎಸ್ ಸಿ ಎಸ್ ಟಿ ಜನಾಂಗ, ಎಲ್ಲ ವರ್ಗದ ಜನಾಂಗ ಇವತ್ತು ಬಡವರಿದ್ದಾರೆ. ಏನಂದರೆ ಇವಾಗ ಪಾಪ ಅನೇಕ ಅರ್ಜಿ ಅಹವಾಲುಗಳು ಅವ್ರು ಕೊಡ್ತಾರೆ. ಇವರಿಗೆ ಕೊಡು ಕೊಡೋದನ್ನು ತತ್ಕ್ಷಣ ವಿಲೇವಾರಿ ಮಾಡಬೇಕು ಅಂತ ನನ್ನ ಒಂದು ಆಸೆ. ಇದರ ಮುಖಾಂತರ ಇವತ್ತು ನೆರವು ನೆರವೇರುತ್ತೆ. ಹಾಂ, ನಮ್ಮ ತಹಸೀಲ್ದಾರರು ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ತಾ ಇದ್ದೆ, ಇವತ್ತು ಕರೆದರು, ಭಾಳ ಸಂತೋಷ. ಒಳ್ಳೆ ನಿಮಗೆಲ್ಲ ಕೂಡ ಒಳ್ಳೇದಾಗಲಿ, ದಯವಿಟ್ಟು ಬಡವರ ಸೇವೆ ಮಾಡಿ, ನಿಮಗೆಲ್ಲ ಒಳ್ಳೇದಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಇದೊಂದು ಅಡಿಷನಲ್ ಇವಾಗ ನಿಮಗೆ ಬಹಳ ಅನುಕೂಲ.
ಹ್ಞೂ.
ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಈ ಕಾಲದಲ್ಲಿ ಪ್ರತಿಯೊಂದು ಕೆಲಸನೇ ಲ್ಯಾಪ್ಟಾಪ್ ಮುಖಾಂತರ ಮಾಡ್ಬೋದು ನೀವು, ಅಲ್ವಾ? ಹ್ಞೂ ಜಾಗದಲ್ಲೇ ವಿಲೇವಾರಿ ಮಾಡ್ಬೋದು ಅಲ್ವಾ?
ತಂತ್ರಾಂಶ ಎಲ್ಲ ಅದರಲ್ಲಿ ಇರ್ತದೆ, ಯಾವುದು ಇಲ್ಲೇ.
ಎಸ್ ಸರ್, ಈಗೆಲ್ಲ ಆ್ಯಪ್ ಬೇಸ್ಡ್.
ಹ್ಞೂ ನೋಡಿಮ್ಮ, ಎಲ್ಲ ದಯವಿಟ್ಟು ಒಳ್ಳೆಯ ಹೆಸರು ತಗೊಳ್ಳಿ. ಆಯಮ್ಮ,
Nagaveni.
ಹ್ಞೂ.
V V.
ಬಡವರ ಕೆಲಸಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀವು ಮಾಡಿ ಜನತೆಗೆ ಸೇವೆ ಮಾಡಬೇಕು ಅಂತ ತಮ್ಮನ್ನೆಲ್ಲ ಕೂಡ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ. ಅವ ನೋಡಿ.